ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಸೆಡ್ಡು ಹೊಡೆದಿದೆ ಮರಾಠ ಸಮುದಾಯ. ಚುನಾವಣೆ ಬಂತು ಅಂತ ಹೇಳಿದ್ರೆ ಸಮುದಾಯಗಳ ಅಸಮಾಧಾನ ಅನ್ನೋದು ತಾರಕಕ್ಕೇರುತ್ತೆ. ಅದರ ಮುಂದುವರೆದ ಭಾಗ ಇದು. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಬಿಜೆಪಿ ವಿರುದ್ಧ ಸೆಡ್ಡು ಹೊಡೆದಿದೆ ಮರಾಠ ಸಮುದಾಯ. ಬೀದರ್‌ನಲ್ಲಿ ಇಂದು ಸಂಜೆ ನಾಲ್ಕು ಗಂಟೆಗೆ ಬೃಹತ್ ಸಮಾವೇಶವೇ ನಡೆಯುತ್ತೆ. ಈ ಸಮಾವೇಶದಲ್ಲಿ ಬಿಜೆಪಿ ವಿರುದ್ಧ ಮರಾಠ ಸಮಾವೇಶ ಆಕ್ರೋಶವನ್ನ ಹೊರಹಾಕಲಿದೆ. ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು ನಂದುಕುಮಾರ್ ಸಾಳುಂಕೆ, ಆದರೆ ಈ ಮರಾಠ ಸಮುದಾಯಕ್ಕೆ ಅನ್ಯಾಯವಾಗಿದೆ, ಇದನ್ನು ನಾವು ಒಪ್ಪಿಕೊಳ್ಳೋದಕ್ಕೆ ಸಿದ್ಧವಿಲ್ಲ ಅಂತ ಹೇಳಿ ಬೀದರ್ ಜಿಲ್ಲೆಯ ಬಾಲ್ಕಿ ಪಟ್ಟಣದ ಹುಮ್ನಾಬಾದ್ ರಸ್ತೆಯಲ್ಲಿ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಈ ಸಮಾವೇಶದ ಮೂಲಕ ತಮ್ಮ ಶಕ್ತಿ ಪ್ರದರ್ಶನ ಮತ್ತು ಯಾವ ಸಂದೇಶವನ್ನ ರವಾನೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರೋ ಆ ಸಂದೇಶ ರವಾನೆ ಮಾಡುವುದಕ್ಕೆ ಮರಾಠ ಮುಖಂಡರು ತಯಾರಿಯನ್ನ ನಡೆಸಿದ್ದಾರೆ. ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರ್ತಾರೆ ನಂದಕುಮಾರ್ ಸಾಳುಂಕೆ. ಸದ್ಯ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಸಮಾವೇಶದ ಮೂಲಕ ತಮ್ಮ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ.
आदरणीय मनोज दादा जरंगे पाटिल को मिलने के लिए हम उनके अंतरवाली सिराटी को पहुंचे हैं। आदरणीय दादाजी को मिलकर हम बड़ा प्रसन्नता से मुझे कहना पड़ेगा कि दादा ने हमको समय दिया है, हम उनके ऋणी रहेंगे। पूरा बीदर जिले के मराठे उनके लिए कृतज्ञ हैं, जिन्होंने हमारे लिए इतना समय देकर दस तारीख आने का उन्होंने वादा किया है। दस अप्रैल को बीदर में बड़ी जंगी सभा होगी मराठाओं की, उसके लिए दादा पदार्पण करेंगे, उन्होंने संबोधित करेंगे। आज बड़ा खुशी हर्षित होकर मुझे आपको सबको संबोधित करना पड़ेगा कि दादा ने इतने उनके व्यस्त समय में हमको समय दिया है।
इथं करूया, इथं उभारतात.
पत्रकार
ज्याला फोटो घ्यायचा त्याला इथं उभारल, ज्याला बसून लिहून घ्यायचं त्याला इथं बसून.
आमचे व्ही I P लोकांना।
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅನಿಲ್ ನೀಡ್ತಾರೆ. ಅನಿಲ್, ಯಾವ ಕಾರಣಕ್ಕೆ ಈ ಸಮಾವೇಶ, ಈ ಸಮಾವೇಶದ ಮೂಲಕ ಏನ್ ಹೇಳೋದಕ್ಕೆ ಹೊರಟಿದೆ ಮರಾಠ ಸಮುದಾಯ?
ದಿವ್ಯಾ, ಇದು ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮರಾಠ ಸಮುದಾಯ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಕಳೆದ ಹದಿನೈದು ದಿನಗಳಿಂದ ಬೀದರ್ ಜಿಲ್ಲೆಯಾದ್ಯಂತ ಮರಾ ಬಿಜೆಪಿಯಿಂದ ಬಂಡೆದ್ದಂತಹ ಕೆಲ ಬಿಜೆಪಿ ನಾಯಕರು ಮರಾಠ ಸಮಾವೇಶ ಮಾಡುವ ಮೂಲಕ ಬಿಜೆಪಿಗೆ ತನ್ನ ತಾಕತ್ತು ಏನು ಅನ್ನುವಂಥದ್ದನ್ನು ತೋರಿಸ್ಕೊಡ್ಬೇಕು ಅನ್ನುವಂಥದ್ದು ಇದರ ಮೂಲವಾದಂತಹ ಉದ್ದೇಶ. ಆ, ಈಗಾಗಲೇ ಮೇನು ಮಹಾರಾಷ್ಟ್ರದಲ್ಲಿ ಮರಾಠ ಮೀಸಲಾತಿ ಹೋರಾಟ ಸಮಿತಿಯ ಪ್ರಮುಖರಿದ್ದಾರೆ ಮನೋ ಮನೋಜ್ ಜರಂಗೆ ಪಾಟೀಲ್ ಅವರನ್ನ ಭೇಟಿ ಮಾಡಿಕೊಂಡು ನಮ್ಮ ಸಮಾಜದ ಮೇಲೆ ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ನಮಗೆ ಟಿಕೆಟ್ ಕೊಡ್ತೀನಿ ಅಂತ ವಂಚನೆ ಆಗ್ತಾ ಇದೆ, ನಮಗೆ ಅನ್ಯಾಯ ಆಗಿದೆ. ಹೀಗಾಗಿ ಸಮಾಜದ ಶೈಕ್ಷಣಿಕ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು ಆರ್ಥಿಕ ಆಗಿರ್ಬೋದು ರಾಜಕೀಯವಾಗಿ ನಮ್ಮನ್ನ ತುಳಿಲ ತುಳಿತ ತುಳಿತಕ್ಕೊಳಗಾಗಿದ್ದೀವಿ. ಈ ಭಾಗದಲ್ಲಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನುವಂತಹ ಬೇಡಿಕೆಯನ್ನಿಟ್ಟು ಇವತ್ತು ಮರಾಠ ಸಮಾವೇಶವನ್ನ ಆಯೋಜನೆ ಮಾಡುವ ಮೂಲಕ ಬೀದರ್ ಬೀದರ್ನಲ್ಲಿ ಮರಾಠ ಸಮುದಾಯದ ಶಕ್ತಿ ಪ್ರದರ್ಶನಕ್ಕೆ ಮರಾಠ ಸಮುದಾಯವನ್ನ ಸಂಘಟಿತ ಮಾಡಲಿಕ್ಕೆ ಮಹಾರಾಷ್ಟ್ರದ ಮನೋಜ್ ಜರಂಗೆ ಪಾಟೀಲ್ ಅವರು ಎಂಟ್ರಿ ಆಗಿದ್ದಾರೆ. ಸೊ ಈ ಮೂಲಕವಾಗಿ ಬೀದರ್ನ ರಾಜಕೀಯದಲ್ಲಿ ಈ ಸಮಾವೇಶ ಬಹಳಷ್ಟು ಮಹತ್ವ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಬಿಜೆಪಿಯ ಮೂಲ ಮತಗಳ ಆಗಿರ್ತಕ್ಕಂತಹ ಕೀ ವೋಟರ್ಸ್ ಆಗಿರ್ತಕ್ಕಂತಹ ಮರಾಠ ಸಮುದಾಯ ಇವತ್ತು ಏನಾದರೂ ಇದು ಎಫೆಕ್ಟ್ ಮರ ಬಿಜೆಪಿ ಮೇಲೆ ನೇರವಾಗಿ ಆಗುವಂತಹ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ವ್ಯತಿರಿಕ್ತವಾಗಿ ಚುನಾವಣೆ ಸಂದರ್ಭದಲ್ಲಿ ಇಂತಹ ಸಮಾವೇಶಗಳು ಆಗುವುದರಿಂದ ಆಯಾ ರಾಜಕೀಯ ಪಕ್ಷಗಳಿಗೆ ಆಗುವಂತಹ ಲಾಭ ಮತ್ತು ನಷ್ಟ ಅದು ಕೂಡ ರಾಜಕೀಯ ವಿಶ್ಲೇಷಣೆಗೆ ಸಂಬಂಧಪಟ್ಟದ್ದು ಪಟ್ಟಂತದ್ದು. ಈಗಾಗಲೇ ಈ ಸಮಾವೇಶ ಏನು ಮಾಡಲಾಗ್ತಿದೆ ಅದರ ಆಯೋಜಕರು ಕೂಡ ಎಲ್ಲರೂ ಕೂಡ ಬಿಜೆಪಿಯಿಂದ ಬಂಡೆದ್ದು ಹೊರಗೆ ಬಂದಂತವರು. ಕಳೆದ ಹದಿನೈದು ದಿನಗಳಿಂದ ಬೀದರ್ ಜಿಲ್ಲೆಯ ಒಟ್ಟು ಎಂಟು ವಿಧಾನ ಅಂದ್ರೆ ಬೀದರ್ ಲೋಕಸಭಾ ಕ್ಷೇತ್ರದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಭೆಗಳನ್ನ ಮಾಡುವ ಮೂಲಕ ಸಭೆಯ ಸಮಾವೇಶವನ್ನದ ಯಶಸ್ವಿಯನ್ನ ಯಶಸ್ಸು ಮಾಡಲಿಕ್ಕೆ ಯಾರ್ಯಾರು ಮುನ್ ಮುಂಚೂಣಿಯನ್ನು ವಹಿಸಿಕೊಂಡಿದ್ರು ಅವರೆಲ್ಲರೂ ಕೂಡ ಬಿಜೆಪಿಯಲ್ಲಿ ಇರ್ತಕ್ಕಂಥವ್ರು. ಹೀಗಾಗಿ ಈ ಕಾರ್ಯಕ್ರಮ ಬಿಜೆಪಿಗೆ ವಿರುದ್ಧವಾದಂತಹ ಕಾರ್ಯಕ್ರಮ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದರ ನೇರ ಲಾಭ ಕಾಂಗ್ರೆಸ್ಗೆ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇವೆ.
Okay
ಹೀಗಾಗಿ ಈ ಸಂಬಂಧ ಈ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಮನೋಜ್ ಜರಾಂಗೆ ಪಾಟೀಲ್ ಅವರನ್ನು ಈಗಾಗಲೇ ಕೇಂದ್ರ ಸಚಿವರಾಗಿದ್ದಂತಹ ಭಗವಂತ್ ಖೂಬಾ ಅವರು ಏನ್ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ, ಅವರು ಕೂಡ ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆಯ ಉದಗೀರ್ ಪಟ್ಟಣದಲ್ಲಿ ನಿನ್ನೆ ತಡರಾತ್ರಿ ಭೇಟಿ ಮಾಡಿ ಮನವೊಲಿಕೆ ಮಾಡಲಿಕ್ಕೆ ಯತ್ನವನ್ನ ಮಾಡಿರ್ತಕ್ಕಂತಹ ಸುದ್ದಿ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರ ವೈರಲ್ ಆಗಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಬೀದರ್ ಜಿಲ್ಲೆ ಮತ್ತು Kalaburagi ಜಿಲ್ಲೆ ಮತ್ತು ಬೆಳಗಾವಿ ಸೇರಿದಂತೆ ಎಲ್ಲಾ ಗಡಿ ಪ್ರದೇಶದ ಮರಾಠ ಬಾಂಧವರು ಏನಿದ್ದಾರೆ ಅವರು ಕೂಡ ಬೀದರ್ನಲ್ಲಿ ಈ ಸಮಾವೇಶಕ್ಕೆ ಆಗಮನ ಆಗುವಂತಹ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ.
right
ಒಂದು ಲಕ್ಷ ಜನ ಮರಾಠ ಬಾಂಧವರು ಸೇರುವಂತಹ ಒಂದು ಗುರಿಯನ್ನ ಹೊಂದಿಟ್ಕೊಂಡು ಅವರು ಕಾರ್ಯಕ್ರಮದ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ.
okay
ಆದ್ರೆ ಬಿಸಿಲಿನ ತಾಪ ಜಾಸ್ತಿ ಇರೋದ್ರಿಂದ ಸಂಜೆ ಕಾರ್ಯಕ್ರಮ ಆಗ್ತಾ ಇದೆ. ಹೀಗಾಗಿ ಈ ಸಮಾವೇಶದಲ್ಲಿ ಅಂದಾಜು ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಭಾಗಿಯಾಗ್ತಾರೆ ಅನ್ನುವಂತಹ ಮಾಹಿತಿ ಸಂಘಟಕರಿಗೂ ನೀಡ್ ನೀಡಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮ ಈ ಕಾರ್ಯ.
thank you Anil ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.